ಇನ್ನು ಬಫರ್ ಝೋನ್ ನಲ್ಲಿ S S L C ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿರೋದು ಇದು ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ಶಿಕ್ಷಣ ಇಲಾಖೆ ಮಾಡಿರುವ ಅಧಿಕಾರಿಗಳ ಎಡವಟ್ಟು. ಕಂಟೈನ್ಮೆಂಟ್ ಝೋನ್ ಎದುರೇ ನಾಳೆ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಮೈಸೂರಿನ ವಿಚಾರವನ್ನ ನಾವು ನೋಡಿದ್ವಿ, ಅವಿಲಾ ಕಾನ್ವೆಂಟ್ ಬದಲು ಈಗ ಮಹಾರಾಣಿ ಕಾಲೇಜಿಗೆ ಶಿಫ್ಟ್ ಮಾಡಿದ್ದಾರೆ. ಬಟ್ ದಾವಣಗೆರೆಯಲ್ಲಿ ನೋಡಿದ್ರೆ ಬಫರ್ ಝೋನ್ ನಲ್ಲಿ S S L C ಎಕ್ಸಾಮ್ಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಎಂಕೆಇಟಿ ಶಾಲೆಯಲ್ಲಿ ನಾಳೆ S S L C ಪರೀಕ್ಷೆ ನಡೆಯಲಿದ್ದು, ಹದಿನೇಳು ಕೊಠಡಿಗಳಲ್ಲಿ ಇನ್ನೂರ ಎಂಬತ್ತಾರು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಯಲಿದೆ. ವಿದ್ಯಾರ್ಥಿಗಳು ಪೋಷಕರಲ್ಲಿ ಭಾರಿ ಆತಂಕ ನಿರ್ಮಾಣ ಆಗಿದೆ. ಇದು ಹರಿಹರದ ಕಾಲೇಜಿನ ಕತೆ. ಮಕ್ಕಳಿಗೆ ಈಗಾಗಲೇ ಒಂದು ರೀತಿಯ ಸೋಂಕಿನ ಆತಂಕ ಇದೆ, ಭೀತಿ ಕೂಡ ಇದೆ. ಇಂತಹ ಸಂದರ್ಭದಲ್ಲೇ ಈಗ ಹರಿಹರದಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಎಡವಟ್ಟು ಮಾಡಿಕೊಂಡಿದ್ದು, ಕಂಟೈನ್ಮೆಂಟ್ ಝೋನ್ ಎದುರೇ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಹರಿಹರ ತಹಶೀಲ್ದಾರ್ ಆಗಿರುವಂತಹ ರಾಮಚಂದ್ರಪ್ಪ ಅವರು ನಮ್ಮ ಜೊತೆ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಮಚಂದ್ರಪ್ಪ ಅವರು, ಈಗ ಕಂಟೈನ್ಮೆಂಟ್ ಝೋನ್, ಬಫರ್ ಝೋನ್ಗಳ ಅಲ್ಲೇ ಈಗ ಎಕ್ಸಾಮ್ ಅನ್ನ ಮಾಡೋದಕ್ಕೆ ಅಲ್ಲಿ ಪ್ರಿಪರೇಷನ್ ಮಾಡ್ಕೊಳ್ಳಾಗ್ತಾ ಇದೆ. ಆ ತರ ಈಗ ಆದ್ರೆ ಮಕ್ಕಳಿಗೆ ಆತಂಕ, ಜೊತೆಗೆ ಅಲ್ಲಿ ಕೂಡ ಈಗ ಯಾರು ಹೋಗ್ಬಾರ್ದು ಅನ್ನುವಂತಹ ಸ್ಥಿತಿ ಇದ್ರು ಕೂಡ ಗಮನಕ್ಕೆ ಬಂದಿಲ್ವಾ ಇದು ಹೇಗೆ ಅಂತ?
ಈಗ ಮೇಡಮ್, ನಾವು ಕಂಟೈನ್ಮೆಂಟ್ ಝೋನ್ ಅಲ್ಲಿ ಎಕ್ಸಾಮ್ಗಳನ್ನ ನಾವು ಮಾಡ್ತಾ ಇಲ್ಲ. ಯಾರು ತಮಗೆ
ಬಫರ್ ಬಫರ್ ಝೋನ್ ಅಲ್ಲಿ ಮಾಡ್ತಾ ಇದ್ರೆ ಆದ್ರೆ ಅದ್ರ ಮುಂದೆನೆ ಇರೋದು ಕಂಟೈನ್ಮೆಂಟ್ ಝೋನ್.
ಕಂಟೈನ್ಮೆಂಟ್ ಝೋನ್ ಏನೋ ಒಂದು ರಸ್ತೆ ಇದೆಯಲ್ಲ, ಆ ರಸ್ತೆಯ ಒಂದು ವಿಭಜಕವಾಗಿ ಒಂದು ಇದನ್ನ ಕಂಟೈನ್ಮೆಂಟ್ ಝೋನ್ ಅನ್ನ ವಿಭಜನೆ ಮಾಡಿದ್ರೆ ಅದು ಸಂಪೂರ್ಣವಾಗಿ ಕಂಟೈನ್ಮೆಂಟ್ ಝೋನ್ ಆಗುತ್ತೆ.
ಹ್ಮ್
ಅದಕ್ಕೆ ರಿಲೇಟೆಡ್ ಏನಾಗುತ್ತೆ, ಸುತ್ತ ನೂರು ಮೀಟರ್ ಇದೆ, ಅದು ಬಫರ್ ಝೋನ್ ಆಗುತ್ತೆ. ರಸ್ತೆ ವಿಭಜನೆ ಆಗಿರೋದ್ರಿಂದ ಅದು ಅಲ್ಲಿಗೆ ಆ ಒಂದು ಕಂಟೈನ್ಮೆಂಟ್ ಝೋನ್ ಎಂಡ್ ಆಗುತ್ತೆ.
ಆ ಆ ಹ್ಮ್ ಹ್ಮ್ ಓಕೆ, ಈಗ ನೀವ್ ಹ್ಮ್
ಮುಖ್ಯ ರಸ್ತೆ ಹರಿದೋಗಿದೆ, ಹಾಗಾಗಿ ಅದು ಬಫರ್ ಝೋನ್ ವ್ಯಾಪ್ತಿನಲ್ಲಿ ಬರೋದಿಲ್ಲ.
ಆ ಝೋನ್ ಬಫರ್ ಝೋನ್ಗೆ ಬರೋದಿಲ್ಲ ಅಂತ ನೀವು ಹೇಳ್ತಿರೋದು.
ಹ್ಮ್
ಆ ಸ್ಕೂಲ್ ಇರುವಂತದ್ದು M M M K E T ಶಾಲೆ ಬರುವಂತದ್ದು ಆ ಒಂದು ಬಫರ್ ಝೋನ್ಗೆ ಒಳಪಡೋದಿಲ್ಲ.
ಹೌದು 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 ಹೌದು.
ಹ್ಮ್
ಈಗ ಆದ್ರೂ ಇನ್ನೊಂದ್ಸಲಿ ನಾನು ಪರೀಕ್ಷೆ ಮಾಡ್ತೀನಿ. ಹೆಲ್ತ್ ಡಿಪಾರ್ಟ್ಮೆಂಟ್ ಸರ್ವೆಲೆನ್ಸ್ ಆಫೀಸರ್ ಇದ್ದಾರೆ ರಾಘವನ್ ಅಂತ, ಮತ್ತೆ ನಟರಾಜ್ ಇದ್ದಾರೆ.
ಹ್ಮ್
ಅವ್ರು ಕರೆಸಿ ಇನ್ನೊಂದ್ಸಲಿ ಅವ್ರ ಜೊತೆ ಚರ್ಚೆ ಮಾಡಿ ಅಂತಿಮ ನಿರ್ಧಾರವನ್ನು ಇನ್ನೊಂದ್ಸರಿ ನಾನು ಕೈಗೊಳ್ತೀನಿ. ಇನ್ನು ಪರೀಕ್ಷೆಗಳು ನಾಳೆ.
ಶಾಲೆಯ ಮುಂಭಾಗ ಯಾವುದೇ ರೀತಿಯ ಕಂಟೈನ್ಮೆಂಟ್ ಝೋನ್ ಇಲ್ವಾ ಸರ್? ನನ್ನ ನನ್ನ ಪ್ರಶ್ನೆ, ಶಾಲೆಯ ಮುಂಭಾಗ ಯಾವುದೇ ರೀತಿಯ ಕಂಟೈನ್ಮೆಂಟ್ ಝೋನ್ ಇಲ್ಲ ನಿಮ್ಮ ಪ್ರಕಾರ?
ಆ ಇಲ್ಲ, ಕಾಲೇಜ್ ಮುಂಬ ಕಾಲೇಜು ಅಂದ್ರೆ ರಸ್ತೆ ವಿಭಜಕ, ಅದಕ್ಕೆ ಹೊಂದ್ಕೊಂಡ ಕಂಟೈನ್ಮೆಂಟ್ ಝೋನಿಗೆ ಹೊಂದ್ಕೊಂಡಂತೆ ಆ ಕಾಲೇಜ್ ಪರಿ ಸ್ಕೂಲು ಪರೀಕ್ಷೆ ನಡೆಯೋದಿಲ್ಲ.
ಹ್ಮ್ ಹ್ಮ್
ಸುಮಾರು ನೂರು ಅಡಿ ಅಂತರದಲ್ಲಿ ಆ ಒಂದು ಒಂದು ಏರಿಯಾವನ್ನು ಕಂಟೈನ್ಮೆಂಟ್ ಝೋನ್ ಅನ್ನ ಪ್ರತ್ಯೇಕ ಮಾಡುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅದು ಕಂಟೈನ್ಮೆಂಟ್ ಝೋನ್ ಇಂದ ಹೊರಗಡೆ ಬರ್ತಾ ಹೊರಗಡೆ ಹೋಗ್ಲಿಕ್ಕೆ ಮತ್ತೆ ಹೊರಗಡೆ ಒಳಗಡೆ ಬರ್ಲಿಕ್ಕೆ ಅವು ಎಲ್ಲ ರೀತಿ ಏನು ಒಂದು ಎಕ್ಸಿಟ್ ಒಂದು ಇದೆ, ಅದ್ರೊಳಗಡೆನೆ ಜನಗಳು ಹೊರಗೆ ಒಳಗೆ ಹೋಗಿ ಅವಕಾಶವನ್ನ ಮಾಡಿಕೊಟ್ಟಿದೀವಿ.
ಹ್ಮ್ ಹ್ಮ್ ಓಕೆ, thank you Ramachandrappa ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡೋದಕ್ಕಾಗಿ.
ಬಿಗಿ ಬಂದೋಬಸ್ತನ್ನು ಮಾಡಿದೀವಿ.
ಯಾವುದೇ ರೀತಿಯ ಆತಂಕ ಇಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಇನ್ನೊಂದ್ಸಲ ನಾನು ಪರಿಶೀಲನೆಯನ್ನ ಮಾಡ್ತೀನಿ ಅನ್ನುವಂತಹ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ.
ಕೊರೋನಾ ಪಾಸಿಟಿವ್ ಆಗಿ ಮೂರು ದಿನ ಆದ್ರೂ ಕೂಡ ಆಸ್ಪತ್ರೆಗೆ ಶಿಫ್ಟ್ ಮಾಡಿಲ್ಲ ಅಧಿಕಾರಿಗಳು. ಇದು ಯಾವುದೋ ಒಂದು ಜಿಲ್ಲೆಯ ಯಾವುದೋ ಒಂದು ಹಳ್ಳಿಯ ಸುದ್ದಿ ಅಲ್ಲ, ಬೆಂಗಳೂರಿನ ಸುದ್ದಿ. ಬೆಂಗಳೂರಲ್ಲೇ ನಡೀತಾ ಇರುವಂತಹ ವಿಚಾರ ಇದು. ತಾಯಿ ಮತ್ತು ಇಬ್ಬರು ಮಕ್ಕಳಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆಡ್ ಇಲ್ಲದೆ ಅಧಿಕಾರಿಗಳು ಪರದಾಟ ಮಾಡ್ತಾ ಇದ್ದಾರೆ. ಎಂಟು ತಿಂಗಳ ಮಗು, ಏಳು ವರ್ಷದ ಮಗು, ಹಾಗೇನೆ ತಾಯಿಗೆ ಈಗ ಈ ಪಾಸಿಟಿವ್ ಬಂದಿರೋದು ಸಾಕಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಆದ್ರೆ ಯಶವಂತಪುರ ಲಾಡ್ಜ್ ನಲ್ಲಿಯೇ ತಾಯಿ ಮಕ್ಕಳು ಪರದಾಟವನ್ನ ಮಾಡಬೇಕಾದ ಸಿಚುವೇಶನ್ ನಿರ್ಮಾಣ ಆಗಿದೆ. ಹೆಂಡತಿ ಮಕ್ಕಳನ್ನ ಬದುಕಿಸಿ ಅಂತ ಹೇಳಿ ಗಂಡ ವಿಡಿಯೋವನ್ನ ಮಾಡಿರೋದು. ಖಾಸಗಿ ಆಸ್ಪತ್ರೆಗೆ ಅನುಮತಿ ಕೊಟ್ಟಿದ್ರು ಅಲ್ಲಿ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂತ ಹೇಳಿ ವಿಡಿಯೋವನ್ನ ಮಾಡಿದ್ದಾರೆ.
ನಿನ್ನೆ ಮೂರು ದಿವಸದಿಂದ ನಮ್ಮ ಮಕ್ಕಳು ಎಂಟು ತಿಂಗಳು ಮಗು ಮತ್ತೆ ಏಳು ತಿಂಗಳು ಮಗನಿಗೆ ಅಡ್ಮಿಷನ್ ಸಿಗ್ತಾ ಇಲ್ಲ. ಯಶವಂತಪುರ ಲಾಡ್ಜ್ ಅಲ್ಲಿ ಇದ್ದಾರೆ. ಸುಧಾಕರ್ ಅವರೇ, ಶ್ರೀರಾಮುಲು ಅವರೇ, ಮತ್ತೆ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರೇ, ದಯವಿಟ್ಟು ಸ್ಟೆಪ್ಸ್ ತಗೊಳ್ಳಿ. ನಿನ್ನೆಯಿಂದ ಎಷ್ಟು ಜನ ಬೆಡ್ಗಳಿಂದ ಒದ್ದಾಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿದೆ. ಯಾಕೆ ಈ ತರ ಮಾಡ್ತಾ ಇದ್ದೀರಾ? ನಿಮ್ಗೇನು ಅನ್ಯಾಯ? ನೀವು ಈ ಅನ್ಯಾಯ ನೋಡಕ್ ಕಣ್ಣಿಂದ ಸಾಲ ಸಾಲದಾಗ್ತಾ ಇಲ್ವಾ? ಸುಧಾಕರ್ ಅವ್ರ ಮಕ್ಕಳಿಗೆ ಬಂದಿದೆ, ಅವ್ರನ್ನ ಕೇಳಿ ಅವ್ರ ತಂದೆ ತಾಯಿ ನೋವು ಎಷ್ಟಿದೆ ಅಂತ. ಈ ತರ ಮಾಡಬೇಡಿ, ದಯವಿಟ್ಟು ಎಲ್ಲಾದ್ರೂ ಒಂದ್ ಕಡೆ ಅರೇಂಜ್ ಮಾಡ್ಕೊಡಿ. ಯಾವ ಹಾಸ್ಪಿಟಲ್ ಡಾಕ್ಟರ್ಗಳಿಗೆ ಬಂದಿದೆ, ಡಾಕ್ಟರ್ಗಳೇ ಈಗ ಟ್ರೀಟ್ ಮಾಡಲ್ಲ ಅಂತಿದ್ದಾರೆ. ನಾವು ರಾಜೀವ್ ಗಾಂಧಿ ಹಾಸ್ಪಿಟಲ್ ಇಂದ ಟ್ರೀಟ್ಮೆಂಟ್ ತಗೋತಾ ಇದೀವಿ, ನಮ್ಮನ್ನ ಚೆನ್ನಾಗಿ ನೋಡ್ಕೋತಾ ಇದಾರೆ. ಬಟ್ ಬೇರೆ ಕಡೆ ಏನ್ ಫೆಸಿಲಿಟಿ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಇದನ್ನ ಯಡಿಯೂರಪ್ಪ ಅವರೇ, ಈ ತರ ಈ ತರ ಮಾಡಕ್ಕಾಗಲ್ಲ, ಈ ತರ ಸರ್ಕಾರ ನಡ್ಸಕ್ಕಾಗಲ್ಲ. ನೀವು ಆರ್ಥಿಕತೆ ನೋಡ್ಬೇಡಿ. ಯಾರು ಎಲ್ಲೂ ಬೆಡ್ ಕೊಡ್ತಾ ಇಲ್ಲ. ಎಲ್ಲ ಕಡೆ ಮೂರ್ ದಿವಸ ಆಗಿದೆ ನನ್ನ ಮಗುಗೆ ಇನ್ಫೆಕ್ಷನ್ ಆಗಿ. ಮೇಡಮ್, ಯಾರ ಕೈಲೂ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ. ಯಾರು ಹೆಗಡೆ ಅಂತ ಹೇಳಿದಾರಂತೆ, ಅವರಿಗೆ ಇ ಎಸ್ ಎನ್ ಅಲ್ಲಿ ಇದೆ, ಅಲ್ಲಿದೆ, ಎಂ ಎಸ್ ರಾಮಯ್ಯದಲ್ಲಿದೆ, ಎಲ್ಲೂ ಇಲ್ಲ. ಮೂರ್ ದಿವಸದಿಂದ ಒಬ್ಬ ಸರ್ಕಾರಿ ನೌಕರರು ಮಕ್ಳುಗಳು ಅಡ್ಮಿಷನ್ ಮಾಡಕ್ ಆಗ್ತಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದಾರೆ, ಅವ್ರ ಮಕ್ಳಿಗೂ ಅಡ್ಮಿಷನ್ ಮಾಡಕ್ ಆಗ್ತಿಲ್ಲ. ಮತ್ತೆ ಏನ್ ಮಾಡ್ತಾ ಇದ್ರ ನೀವು? ಇದೇ ತರ ಕಂಟಿನ್ಯೂ ಆದ್ರೆ ಎಲ್ಲ ಎಲ್ಲ ಬೀದಿಲಿ ಮಲಗಬೇಕಾಗುತ್ತೆ. ಬದುಕ್ಬೇಕಾ ಸಾಯ್ಬೇಕಾ ನಾವು? ಸರ್ಕಾರ ನಡ್ಸಕ್ಕಾಗಿಲ್ಲ ಅಂದ್ರೆ ನೀವು ನಿಮ್ಮ ಮಕ್ಳಿಗೆ ಮುಂದೆ ಗೊತ್ತಾಗುತ್ತೆ. ನಮ್ಮ ಮಕ್ಳನ್ನ ಅಡ್ಮಿಷನ್ ಮಾಡಕ್ ಆಗ್ತಿಲ್ಲ. ದಯವಿಟ್ಟು ಇಮಿಡಿಯೇಟ್ ಆಗಿ ಲಾಕ್ ಡೌನ್ ತಗೊಂಬನ್ನಿ, ಯಾ ಕಟ್ಟುನಿಟ್ಟಿನ ಕ್ರಮ ತಗೊಂಬನ್ನಿ. ನಾವು ಅನುಭವಿಸ್ತಾ ಇರೋ ಕಷ್ಟ ಏನ್ ಯಾರು ಎಲ್ಲೂ ಪ್ರಪಂಚದಲ್ಲಿ ಯಾರು ಅನುಭವಿಸಬಾರ್ದು.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಮೂರು ಜನರಿಗೂ ಕೂಡ, ಎರಡು ಮಕ್ಕಳು ಹಾಗೇನೆ ತಾಯಿಗೆ ಪಾಸಿಟಿವ್ ಬಂದು ಕೂಡ ಇನ್ನೂ ಕೂಡ ಹಾಸ್ಪಿಟಲ್ಗೆ ಸೇರಿಸುವಂತಹ ಪ್ರಯತ್ನಗಳು ಆಗಿಲ್ವಾ ಹೇಗೆ? ಈಗಾಗಲೇ ಅವರು ಹೇಳ್ತಾ ಇದ್ರು ರಾಜೀವ್ ಗಾಂಧಿ ಹಾಸ್ಪಿಟಲ್ ಅಲ್ಲಿ ಇದಾರ ಇದ್ದಾರೆ ಅಂತ ಹೇಳಿ, ಹೌದಾ ಹೇಗೆ?
ನವಿತಾ, ಏನು ಈಗಾಗಲೇ ಓರ್ವ ತಾಯಿ ಮತ್ತು ಇಬ್ಬರು ಮಕ್ಕಳಿಗೆ ಏನು ಪಾಸಿಟಿವ್ ಆಗಿದ್ದು, ಕಳೆದ ಮೂರು ದಿನಗಳಿಂದಲೂ ಕೂಡ ಅಷ್ಟೇ ಅವರು ಯಶವಂತಪುರದ ಒಂದು ಖಾಸಗಿ ಹೋಟೆಲ್ ನಲ್ಲಿ ಉಳ್ಕೊಂಡಿದ್ರು. ಯಾಕಂದ್ರೆ ಮೂರು ದಿನದಿಂದಲೂ ಕೂಡ ಅಷ್ಟೇ ಅವ್ರಿಗೆ ಪಾಸಿಟಿವ್ ಅಂತ ಗೊತ್ತಾದ್ರೂ ಅಧಿಕಾರಿಗಳ ಗಮನಕ್ಕೆ ಕೂಡ ಅಷ್ಟೇ ಆಕೆ ಗಂಡ ತಂದಿದ್ರು. ಯಾಕಂದ್ರೆ ಅಲ್ಲಿ ತನ್ನ ಹೆಂಡತಿ ಅಷ್ಟೇ ಅಲ್ಲದೆ ಎಂಟು ತಿಂಗಳ ಮಗು ಮತ್ತು ಏಳು ವರ್ಷದ ಮತ್ತೋರ್ವ ಮಗು ಕೂಡ ಅಷ್ಟೇ ಪಾಸಿಟಿವ್ ಆಗಿತ್ತು. ಪಾಸಿಟಿವ್ ಆಗಿ ಮಕ್ಕಳು ಕೂಡ ಅಷ್ಟೇ ಒದ್ದಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಅವರು ಆರೋಗ್ಯ ಅಧಿಕಾರಿಗಳ ಗಮನಕ್ಕಾಗಿರ್ಬೋದು, ಬಿಬಿಎಂಪಿಯ ಗಮನಕ್ಕಾಗಿರ್ಬೋದು ಮತ್ತು ಪೊಲೀಸರ ಗಮನಕ್ಕೂ ಕೂಡ ಅಷ್ಟೇ ತಂದಿದ್ರು. ಆದ್ರೆ ಯಾವೊಬ್ಬ ಅಧಿಕಾರಿಗಳು ಕೂಡ ಅಷ್ಟೇ ಅವರನ್ನ ಅಟ್ಲೀಸ್ಟ್ ಕೋವಿಡ್ ವಾರ್ಡ್ಗೆ ಸೇರಿಸುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಜೊತೆಗೆ ಅಲ್ಲಿನ ಡಿ ಎಚ್ ಅನ್ನು ಕೂಡ ಸಂಪರ್ಕ ಮಾಡಿದಂತ ಸಮಯದಲ್ಲಿ ಬೆಡ್ಗಳು ಸದ್ಯಕ್ಕೆ ಖಾಲಿ ಇಲ್ಲ, ಬೆಡ್ಗಳು ಖಾಲಿ ಆದಂತಹ ವೇಳೆಯಲ್ಲಿ ನಾವು ಅವರನ್ನ ಅಡ್ಮಿಟ್ ಮಾಡ್ಕೊಳ್ತೀವಿ ಅನ್ನುವಂತ ಒಂದು ಬೇಜವಾಬ್ದಾರಿತನದ ಮಾತುಗಳನ್ನ ಹೇಳಿದ್ರು ಅನ್ನುವಂತ ಒಂದು ಆರೋಪವನ್ನು ಕೂಡ ಅಷ್ಟೇ ಆ ಒಂದು ಪಾಸಿಟಿವ್ ಬಂದಿದ್ದಂತಹ ಒಂದು ಆ ಮಹಿಳೆಯ ಒಂದು ಗಂಡ ಈಗಾಗಲೇ ಆರೋಪ ಮಾಡ್ತಿರುವಂತದ್ದು. ಸದ್ಯಕ್ಕೆ ಸತತ ಮೂರು ದಿನಗಳಿಂದಲೂ ಕೂಡ ಅಷ್ಟೇ ಇಲ್ಲದ ಅಧಿಕಾರಿಗಳೆಲ್ಲರನ್ನೂ ಕೂಡ ಅಷ್ಟೇ ಸಂಪರ್ಕ ಮಾಡ್ತಿದ್ದು, ಅವರು ಇದುವರೆಗೂ ಕೂಡ ಅಷ್ಟೇ ಯಾರೊಬ್ಬರನ್ನು ಕೂಡ ನಮ್ಮ ಒಂದು ಹೆಂಡತಿ ಆಗಿರೋ ಮಕ್ಕಳನ್ನಾಗಿರ್ಬೋದು ಒಂದು ಕೋವಿಡ್ ವಾರ್ಡ್ಗೆ ಶಿಫ್ಟ್ ಮಾಡಿಲ್ಲ ಅನ್ನುವಂತ ಆರೋಪವನ್ನ ಗಂಭೀರವಾಗಿ ಮಾಡ್ತಿದ್ದಾರೆ ನವಿತಾ.
ಓಕೆ ಮಂಜುನಾಥ್, ಈಗ ಮೂರು ದಿನ ಆಯ್ತು, ಎಲ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟರು ಕೂಡ ಹಾಗಾದ್ರೆ ಅವರು ಅಲ್ಲೇ ಇದಾರ? ಯಾರು ಕೂಡ ಇವಾಗ ಟ್ರೀಟ್ಮೆಂಟ್ ಕೊಡುವಂತಹ ಪ್ರಯತ್ನಗಳು ಆಗಿಲ್ವಾ? ಆರೋಗ್ಯ ಇಲಾಖೆ ಹಾಗಾದ್ರೆ ಏನ್ ಮಾಡ್ತಾ ಇದೆ? ಬಿಬಿಎಂಪಿ ಅವರು ಏನ್ ಮಾಡ್ತಿದ್ದಾರೆ ಹಾಗಾದ್ರೆ ಅಂತ ಹೇಳಿ?
ಖಂಡಿತವಾಗಿ, ಯಾಕಂದ್ರೆ ಬಿಬಿಎಂಪಿ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿ ನಿರ್ಲಕ್ಷ್ಯತೆ ಎಷ್ಟರ ಮಟ್ಟಿಗಿದೆ ಅನ್ನೋದು ಈ ಒಂದು ಘಟನೆಯಿಂದ ಗೊತ್ತಾಗುತ್ತೆ. ಯಾಕಂದ್ರೆ ಚಿಕ್ಕ ಮಕ್ಕಳಿಗೂ ಕೂಡ ಅಷ್ಟೇ ಒಂದು
ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಬಹುದು ಅಂತ ಹೇಳಿ ಸರ್ಕಾರವೇ ಈಗ ಆದೇಶವನ್ನು ಹೊರಡಿಸಿದೆ.
ಖಂಡಿತ ನವಿತಾ, ಯಾಕಂದ್ರೆ ಸರ್ಕಾರವು ಕೂಡ ಅಷ್ಟೇ ಈಗಾಗಲೇ ಆಸ್ಪತ್ರೆಯಲ್ಲಿ ಈ ಒಂದು ಕೋವಿಡ್ ಪೇಷಂಟ್ ಗಳನ್ನ ಕೂಡಲೇ ಒಂದು ಟ್ರೀಟ್ಮೆಂಟ್ ಕೊಡಿಸಬೇಕು ಅನ್ನೋ ಒಂದು ಆದೇಶವನ್ನ ಸರ್ಕಾರ ಏನು ಕೊಟ್ಟಿದೆ. ಆದ್ರೆ ಅಧಿಕಾರಿಗಳು ಅದನ್ನ ಎಷ್ಟರ ಮಟ್ಟಿಗೆ ಪೂರೈಸ್ತಾರೆ, ಎಷ್ಟರ ಮಟ್ಟಿಗೆ ಅದನ್ನ ಕಾರ್ಯನಿರ್ವಹಿಸ್ತಾರೆ ಅನ್ನೋದು ಅಂತ ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಆ ಒಬ್ಬ ವ್ಯಕ್ತಿಯನ್ನು ಕಳೆದ ಮೂರು ದಿನಗಳಿಂದಲೂ ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಅಷ್ಟೇ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಿದ್ದಾನೆ. ಆದ್ರೂ ಕೂಡ ಅಷ್ಟೇ ಆತನ ಒಂದು ಸಹಾಯಕ್ಕೆ ಯಾರು ಕೂಡ ಅಷ್ಟೇ ಬರ್ತಿಲ್ಲ. ಜೊತೆಗೆ ಜವಾಬ್ದಾರಿ ಹೊತ್ತಂತಹ ಸರ್ಕಾರವೇ ಈ ರೀತಿಯಾದಂತಹ ಒಂದು ದುರ್ವರ್ತನೆ ತೋರ್ತಿದೆಯಾ ಅನ್ನುವಂತಹ ಒಂದು ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಿರುವಂತದ್ದು. ಜೊತೆಗೆ ಆತ ಅದರಲ್ಲಿ ಪ್ರಮುಖವಾಗಿ ಒಂದು ಆರೋಗ್ಯ ಸಚಿವರಕ್ಕಾಗಿರ್ಬೋದು, ಒಂದು ಸಿಎಂ ಗಮನಕ್ಕೆ, ಎಲ್ಲರ ಗಮನಕ್ಕೂ ಕೂಡ ಅಷ್ಟೇ ಆತ ವಿಡಿಯೋದಲ್ಲಿ ತಂದಿದ್ದಾನೆ. ಆದ್ರೂ ಕೂಡ ಅಷ್ಟೇ ಮೂರು ದಿನಗಳಿಂದ ಆತ ಒದ್ದಾಡ್ತಾ ಇದ್ದಾನೆ. ತನ್ನ ಪತ್ನಿ ಮತ್ತು ಮಕ್ಕಳನ್ನ ಒಂದು ಕೋವಿಡ್ ವಾರ್ಡ್ಗೆ ಶಿಫ್ಟ್ ಮಾಡಿ ಬೇಗ ಗುಣಮುಖರಾಗಿಸ್ಬೇಕು ಅನ್ನೋ ಸಾಕಷ್ಟು ಒಂದು ಪ್ರಯತ್ನಗಳನ್ನ ಪಡ್ತಿದ್ರು ಕೂಡ ಅಷ್ಟೇ ಆತನಿಗೆಲ್ಲೋ ಒಂದ್ ರೀತಿ ಸರಿಯಾದಂತ ಒಂದು ಉತ್ತರ ಕೂಡ ಅಷ್ಟೇ ಅಧಿಕಾರಿಗಳಿಂದ ಸಿಕ್ತಿಲ್ಲ ಅನ್ನುವಂತ ಒಂದು ಪ್ರಶ್ನೆ ಈಗ ಉದ್ಭವ ಆಗುತ್ತೆ Navita.
Okay, thank you Manjunath ಡೀಟೇಲ್ಸ್ಗೆ. ಇನ್ನಷ್ಟು ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.